ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಯೇ ನಮಃ. ವೀಕ್ಷಕ ಬಾಂಧವರಿಗೆ 2025ನೇ ವರ್ಷದ ಹೊಸ ವರ್ಷದ ಶುಭಾಶಯಗಳನ್ನು ಸೂಚಿಸುತ್ತಾ ರಾಶಿ ಭವಿಷ್ಯ ಮೀನರಾಶಿ. ಎಲ್ಲ ರಾಶಿ ಭವಿಷ್ಯಗಳು ಕೂಡ ಗ್ರಹಗತಿಯ ಮೇಲೆಗೆ ಇರುವುದರಿಂದ ಮೊದಲು ಗ್ರಹಗತಿಯನ್ನು ತಿಳಿಯೋಣ. ಮೀನರಾಶಿಯಿಂದ ಕ್ರಮವಾಗಿ ರವಿಯು 10ನೇ ಮನೆ ಹಾಗೂ 11ನೇ ಮನೆಯಲ್ಲಿಯೂ, ಕುಜಗ್ರಹನು ಮಂಗಳಗ್ರಹನು 5ನೇ ಮನೆಯಲ್ಲಿ, ಬುಧಗ್ರಹನು 9 ಹಾಗೂ 10ನೇ ಮನೆಯಲ್ಲಿ, ಗುರುವು 3ನೇ ಮನೆಯಲ್ಲಿ, ಶುಕ್ರಗ್ರಹನು ದ್ವಾದಶ ಭಾವ ವ್ಯಯಸ್ಥಾನ 12ನೇ ಮನೆಯಲ್ಲಿ, ಶನೈಶ್ಚರನು ವ್ಯಯಸ್ಥಾನ ಸ್ವಕ್ಷೇತ್ರ ಕುಂಭರಾಶಿ 12ನೇ ಮನೆಯಲ್ಲಿ, ರಾಹುಗ್ರಹನು 1ನೇ ಮನೆಯಲ್ಲಿಯೂ, ಕೇತುಗ್ರಹನು ಸಮಸಪ್ತಕ 7ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾರೆ. ರವಿಯು 10ನೇ ಮನೆಯಲ್ಲಿರುವಾಗ ಕೈಗೊಂಡ ಕಾರ್ಯಗಳಲ್ಲಿ ಪ್ರವೃತ್ತಿಯನ್ನು, ಆ ಪ್ರವೃತ್ತಿಯಲ್ಲಿ ಜಯಪ್ರಾಪ್ತಿಯನ್ನು, ಯಶಸ್ಸನ್ನು ಕೂಡ ತೋರಿಸಿಕೊಡ್ತಾನೆ, ಆರೋಗ್ಯ ವೃದ್ಧಿಯನ್ನು ತೋರಿಸಿಕೊಡ್ತಾನೆ. ಅದೇ ರವಿಗ್ರಹನು 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗಲೂ ಕೀರ್ತಿ ಲಾಭ, ಯಶಸ್ಲಾಭ, ಧನಲಾಭವನ್ನು ತೋರಿಸಿಕೊಡ್ತಾನೆ. ಆದರೆ ತಿಂಗಳ ಅಂತ್ಯಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಆರೋಗ್ಯ ಬಗ್ಗೆ ಕಾಳಜಿಯನ್ನು ವಹಿಸುವುದು ಅತಿ ಅಗತ್ಯ. ಕುಜಗ್ರಹನು 5ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಅಧಿಕ ರಕ್ತದ ಒತ್ತಡ ಅಂದರೆ ಬಿಪಿಯಲ್ಲಿ ಏರುಪೇರುಗಳನ್ನು, ಕೋಪವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೆ ಶಕ್ತಿಹೀನತೆಯನ್ನು ಕೂಡ ತೋರಿಸಿಕೊಡ್ತಾನೆ. ಸ್ತ್ರೀಯರಿಗೆ ಹಾರ್ಮೋನ್ ಏರುಪೇರಾಗಿ ಮುಟ್ಟಿನ ಸಮಸ್ಯೆಯನ್ನು, ಉದರ ವ್ಯಾಧಿಗಳನ್ನು ಕೂಡ ಪಂಚಮ ಕುಜಗ್ರಹನು ಸೂಚಿಸುತ್ತಾನೆ. ಬುಧಗ್ರಹನು 9ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಿದ್ಯಾರ್ಥಿ ಜೀವನದಲ್ಲಿ ಇರುವವರಿಗೆ ವಿದ್ಯೆಯಲ್ಲಿ ಹಿನ್ನಡೆಯನ್ನು, ಕಾಲೇಜು ಸ್ಕೂಲುಗಳಲ್ಲಿ ಇರತಕ್ಕಂತಹ ವೃತ್ತಿ ನಿರತರಿಗೆ ವೃತ್ತಿಯಲ್ಲಿ ಅನಾಸಕ್ತಿಯನ್ನು ಅಂದರೆ ಆಸಕ್ತಿ ಇಲ್ಲದಿರುವಿಕೆಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಸ್ವಲ್ಪ ಮಟ್ಟಿಗೆ ಧನದ ನಷ್ಟವನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ಬುಧಗ್ರಹನು 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಸ್ವಲ್ಪ ಮಟ್ಟಿಗೆ ವಿದ್ಯಾ ಕ್ಷೇತ್ರದಲ್ಲಿ ಪ್ರಗತಿಯನ್ನು, ವಿದೇಶ ಪ್ರಯಾಣವನ್ನು, ವಿದೇಶದಲ್ಲಿ ವಿದ್ಯಾ ಪ್ರಗತಿಯನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಗುರುವು 3ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ಸಂತಾನ ಚಿಂತೆ, ಹಿರಿಯರಲ್ಲಿ ಮುನಿಸನ್ನು, ಸಂತಾಪಾದಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಈ ಬರುವ ಕಷ್ಟಗಳ ನಷ್ಟಗಳ ಪರಿಹಾರಕ್ಕೆ ತ್ರಿಮೂರ್ತಿಗಳ ಆರಾಧನೆ, ಗುರುಗಳ ಆರಾಧನೆ ಮಾಡುವುದು ಬಹಳ ಉತ್ತಮ. ಶುಕ್ರಗ್ರಹನು ವ್ಯಯಸ್ಥಾನದಲ್ಲಿ 12ನೇ ಸ್ಥಾನದಲ್ಲಿ ಇದ್ದರೂ ಬೇರೆ ಗ್ರಹಗತಿಗಳ ಮೇರೆಗೆ ಆಭರಣ ಪ್ರಾಪ್ತಿಯನ್ನು, ಧನಾಗಮನವನ್ನು, ಅಧಿಕವಾಗಿರ್ತಕ್ಕಂತಹ ಖರ್ಚನ್ನು ಕೂಡ, ಬಂದ ಸಂಪತ್ತು ಹಾಗೆ ಖರ್ಚು ಆಗುವ ಯೋಗವನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಇನ್ನು ಶನೈಶ್ಚರನು ಸ್ವಕ್ಷೇತ್ರವಾದ ಕುಂಭರಾಶಿಯಲ್ಲಿ ಇರುವುದರಿಂದ ಯಥಾಪ್ರಕಾರವಾದ ಮೀನರಾಶಿಯವರಿಗೂ ಕೂಡ ಸಾಡೆ ಸಾತು ಮುಂದುವರೆದಿದ್ದು, ಕೋರ್ಟ್ ವ್ಯವಹಾರಗಳಲ್ಲಿ ಕಷ್ಟವನ್ನು, ಕಷ್ಟಪಟ್ಟು ಮಾಡಿರ್ತಕ್ಕಂತಹ ಕಾರ್ಯದಲ್ಲಿ ನಷ್ಟವನ್ನು ಕೂಡ ಹಾಗೂ ದುಃಖವನ್ನು ಕೂಡ ತೋರಿಸಿಕೊಡ್ತಾನೆ. ಸಾರ್ಧ ಸಪ್ತಮ ಶನಿ ದೋಷ ಪೀಡಾ ಪರಿಹಾರಕ್ಕೆ ಅಂದರೆ ಏಳುವರೆ ಶನಿ ದೋಷ ಪೀಡಾ ಪರಿಹಾರಕ್ಕೆ ಶನೈಶ್ಚರನ ಪೂಜೆಯನ್ನು ಹಾಗೂ ಶನೈಶ್ಚರನ ದೇವಸ್ಥಾನ ಭೇಟಿಯನ್ನು, ಎಳ್ಳಿನ ದೀಪವನ್ನು ಹಚ್ಚುವುದು ಬಹಳ ಉತ್ತಮ. ರಾಹು ಒಂದನೇ ಮನೆಯಲ್ಲಿ ಮೀನರಾಶಿಯಲ್ಲೇ ಸಂಚಾರವನ್ನು ಮಾಡುತ್ತಾ ಕೆಲಸ ಕಾರ್ಯಗಳಲ್ಲಿ ಜಯಪ್ರಾಪ್ತಿಯನ್ನು, ಸಾಮಾಜಿಕ ಚಟುವಟಿಕೆಗಳನ್ನು, ಸಾರ್ವಜನಿಕ ಹಿತಾಸಕ್ತಿಯ ಚಟುವಟಿಕೆಗಳನ್ನು ಹಾಗೂ ಸಾಮಾಜಿಕ ಕಾಳಜಿಯನ್ನು ಕೂಡ ತೋರಿಸಿಕೊಡ್ತಾನೆ ಹಾಗೂ ಸಂತಾನ ಚಿಂತೆಯನ್ನು ಕೂಡ ತೋರಿಸಿಕೊಡ್ತಾನೆ. ಕೇತುಗ್ರಹನು ಏಳನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಿವಾಹಕ್ಕಾಗಿ ಅಲೆದಾಟಗಳನ್ನು, ವಿವಾಹ ವಿಳಂಬವನ್ನು ಹಾಗೂ ಮದುವೆ ಆದವರಿಗೆ ದಾಂಪತ್ಯ ವಿರಸವನ್ನು ಕೂಡ ತೋರಿಸಿಕೊಡ್ತಾನೆ. ಇದೇ ಕೇತುಗ್ರಹನು ಏಳನೇ ಮನೆಯಲ್ಲಿ ಇರುವಾಗ ಷೇರು ಮಾರ್ಕೆಟಲ್ಲಿ ಇರುವವರಿಗೆ ಅಧಿಕ ಲಾಭಾದಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಕ್ರೀಡಾ ಲೋಕದಲ್ಲಿ ಇರುವವರಿಗೆ ಹೊಸ ಹೊಸ ಕ್ರೀಡೆಯಲ್ಲಿ ತೊಡಗತಕ್ಕಂತಹ ಯೋಗ ಭಾಗ್ಯಾದಿಗಳನ್ನು, ಜಯಪ್ರಾಪ್ತಿಯನ್ನು, ಸ್ಥಾನಮಾನಾದಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಈ ರೀತಿಯಾದ ಮೀನರಾಶಿಯವರ ಸ್ವಲ್ಪ ಮಟ್ಟಿನ ಕಷ್ಟ ನಷ್ಟಗಳು ಕೂಡ ದೂರವಾಗಿ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ. ಮೀನರಾಶಿಯವರಿಗೆ ಉತ್ತಮವಾದ ಬಣ್ಣ ಪಚ್ಚೆ, ಬಿಳಿ, ಗಿಳಿ ಪಚ್ಚೆ ಅಂದರೆ ಹಳದಿ ಮಿಶ್ರಿತವಾಗಿರ್ತಕ್ಕಂತಹ ಪಚ್ಚೆ ಶುಭ ಫಲಪ್ರದಗಳು. ಮೀನರಾಶಿಯವರಿಗೆ ಉತ್ತಮ ದಿನಾಂಕ ವೀಕ್ಷಿಸೋಣ. 1ನೇ ತಾರೀಕು, 10ನೇ ತಾರೀಕು ಹಾಗೂ 19, 30ನೇ ತಾರೀಕುಗಳು ಶುಭ ಫಲಪ್ರದಗಳು. ದೇವತಾ ಅನುಗ್ರಹದಿಂದ ಇಷ್ಟಾರ್ಥಗಳು ಸಿದ್ಧಿಯಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.